ಥಂಡಿ ಭಾಳ ಅದಲ್ರಿ ಸರ್? ಹೌದ್ರಪ್ಪ, ಈಗಂತೂ ಎರಡು ಮೂರು ದಿನ ಆಯಿತು ಭಾಳ ಬಿಟ್ಬಿಟ್ಟದು. ನಮಗಂತೂ ಥಂಡಿನೇ ತಡ್ಕೊಳ್ಳೋದಂಗ್ಲಪ್ಪ, ಮೊದಲೇ ತೆಳ್ಳಗೆ ಮನುಷ್ಯರಲ್ಲ, ಹಂಗಾಗಿ ಶಾಲ್ ಕಟ್ಟಿದ್ದು ಕಟ್ಟಿದಂಗ ನೋಡ್ ನಮ್ಮ ತಲೆ. ಹೌದು ಹೌದ್ರಿ, ಒಬ್ಬೊಬ್ರಿಗೆ ತಡ್ಕೊಳ್ಳೋದಾಂಗಿಲ್ಲ. ಹಳ್ಳ್ಯಾಗ ಒಂದು ಸ್ವಲ್ಪ ಬೆಂಕಿ ಅದು ಹಚ್ತಿದ್ವಿ ರೀ, ಹಚ್ಚಿ ಮುಂಜಾನೆದ್ದು ಕಾಸ್ಕೋತ ಕೂಡ್ತಿದ್ವಿ. ಇಲ್ಲಿ ಮುಂಜಾನೆದು ಬೆಂಕಿ ಹಚ್ಚಿದ್ವಿ ಅಂದ್ರೆ ಸಿಟ್ಯಾಗ ಬ್ಯಾರೆನೇ ತಿಕ್ಕೋತಾರ್ರಿ. <laughs> ಹೌದು ಹೌದ್ರಿ, ನೀವು ಅನ್ನೋದು ಕರೆ ಅದ ರೀ. ಎರಡು ದಿನ ಆಯ್ತು ರೀ ಥಂಡಿ ಭಾಳ ಬಿಟ್ಟದಲ್ರಿ. ನಮ್ಮ ಓಣ್ಯಾಗ ಒಬ್ಬ ಅಜ್ಜ ಥಂಡಿ ತಡ್ಕೊಳ್ಳಲಾರ್ಕ ತೀರ್ಕೊಂಬಿಟ್ಟು ನೋಡ್ರಿ. ಹೌದ್ರಿ, ಅಯ್ಯ ಪಾಪ. ಮುದುಕರು ಮನ್ಯಾಗ ಬೆಚ್ಚಗಿರ್ಬೇಕ್ರಿ, ಹಿಂಗೆ ಆತದ ನೋಡ್ರಿ. ಒಬ್ಬೊಬ್ರಿಗೆ ಥಂಡಿ ಭಾಳ ತಡ್ಕೊಳ್ಳೋದು ಆಗಲ್ರಿ, ವಯಸ್ಸಾಗಿರ್ತದಲ್ಲ. ಏ ಆ ಮನುಷ್ಯ ಕೇಳೋ ಮನುಷ್ಯ ಅಲ್ಲ ಹೇಳ್ರಿ ಅವ. ವಾಕಿಂಗ್ ಎದ್ದ ಬಿಡವ ಮುಂಜಾನೆ ಎದ್ದಗನೆ. ಅವ್ರ ಮನ್ಯಾಗ ಎಷ್ಟು ಕಾಯ್ತಿದ್ರಿ, ಹೋಗ್ಬೇಡ ಮುತ್ತೆ ನಿನಗೆ ತಡ್ಕೊಳ್ಳೋದು ಆಗಂಗಿಲ್ಲ, ಥಂಡಿ ಭಾಳ ಅದ ಅಂತೇಳಿ. ಏಹೇ ನಾ ಹೋಗವನೇ ಅನ್ನವ್ರಿ. ಹೋಗಿ ಒಂದ್ ಎರಡು ರೌಂಡ್ ಹೊಡೆದು ಬಂದು ಅಲ್ಲಿ ಕಡಾವ್ ನಿಂತು ಬಿಡವ ನೋಡ್ರಿ ವಾಕಿಂಗ್ ಟ್ರ್ಯಾಕ್ನಾಗ. ಹೋಗೋರಿಗೆ ಬರೋರಿಗೆ ಅದು ಆಯ್ತು ಇದು ಆಯ್ತು, ಆ ಒಕ್ಕಪ್ಪದ ಏನಾಯ್ತು ಇದು ಏನಾಯ್ತು ಅಂತ ಕೇಳ್ಕೊತ ನಿಂತು ಬಿಡವ್ರಿ. ಓ ಆ ಅಜ್ಜ ಏನ್ರಿ? ಏ ಮೊನ್ನೆರ ಮಾತಾಡ್ಸಿ ನೋಡ್ರಿ. ಮೊನ್ನೆ ನನಗೂ ಕೇಳಿದ್ರಿ, ಒಕ್ಕಪ್ಪದನ್ನು ಕೇಳ್ದ, ಆಮೇಲೆ ಅವ್ರು ಓಡೋಗ್ಯಾರ ಇವ್ರು ಓಡೋಗ್ಯಾರ ಅಂತ ಕೇಳಾಕತ್ತಿದ್ದ. ನಿನ್ಗೆ ಯಾಕೆ ಬೇಕು ಮತ್ತೆ ಸ್ವಲ್ಪ ವಾಕಿಂಗ್ ಮಾಡಿ ಮನೆಗೆ ಹೋಗು ಅಂತೇಳಿ ಮನೆ ಬೈದಿದ್ ನೋಡ್ರಿ. ಅಯ್ಯೋ ಪಾಪ ಅವ ತೀರ್ಕೊಂಡ್ರಿ. ಹಾಂ ಹಾಂ, ನಿಮಗೂ ಕೇಳಾನಿಲ್ರಿ, ಹಿಂಗೆ ತಲೆ ತಿಂತಿದ್ ನೋಡ್ರಿ ಎಲ್ಲರಿಗೆ. ಹಾಂ, ಆ ಅಜ್ಜನೇ ನೋಡ್ರಿ. ಅಂದಂಗೆ ಎಳ್ಳಮಾಸಿ ಬಂತಲ್ರಿ, ಏನು ಸ್ಪೆಷಲ್? ಹೊಲಕ್ಕೆ ಹೋಗ್ಬೇಕೇನು ಸೆರಗ ಹೊಡ್ಯಾಕ? ಏ ಇಲ್ರಿಪ್ಪ, ಎಲ್ಲಿ ಹೊಲಕ್ಕೆ ಪಲಕ ಹೋಗಂಗಿಲ್ಲ. ಇದ್ದದಷ್ಟು ಹೊಲ ಲೀಜಿ ಕೊಟ್ಟು ಬಂದ್ಬಿಟ್ಟಿವಲ್ಲ, ಹುಡುಗರು ಸಾಲಿ ಸಂಬಂಧ ಈ ಕಡೆ ಸೇರ್ಬಿಟ್ಟಿವು ಈ ಸಿಟಿ. ಮನ್ಯಾಗನೇ ಒಂದು ಸ್ವಲ್ಪ ದೇವ್ರ ಪೂಜೆ ಮಾಡಿ ಸಜ್ಜಿ ಬಕ್ರಿ ಹೋಳಿಗೆ ಮಾಡಿರ್ತಾರ, ಅದನ್ನೇ ತಿಂದು ಕೂತು ಬಿಡೋದು. ನೀವ್ರೇ ಅಣ್ಣ, ನೀವು ಹೋಗ್ಬೇಕಾ? ಏ ಇಲ್ಲಪ್ಪ, ನಮ್ಮ ಹೊಲನೇ ಇಲ್ಲೋ, ಎಲ್ಲ ಮಾರ್ಕೊಂಬಂದ್ಬಿಟ್ಟಿವಿ ನಾವು. ಮಾಡ್ತಾಲರ್ಕ ಎಲ್ಲರೂ ಹೊಲ ಮಾರ್ಕೊಂಡು ಸಿಟಿ ಸೇರಕತ್ತಿ ಬಿಟ್ಟಾರ ನೋಡ್ರಿ ಮಂದಿ. ಕೆಲವೊಬ್ರು ಈಗ ಮತ್ತೆ ಹಳ್ಳ್ಯಾಗ ಹೋಗಿ ಹೊಲ ತಗೊಳಕತ್ತಾರಿ. ಹೌದು ಹೌದ್ರಿ, ಮತ್ತೆ ಈಗ ಹೊಲದ ಬಗ್ಗೆ ಇಂಟ್ರೆಸ್ಟ್ ಭಾಳ ಬರಾಕತ್ತದ್ರಿ ಮಂದಿಗೆ. ನಾವು ಯಾಕಾರ ಮಾರ್ಕೊಂಬಂದೀವಿ ಅನ್ನಂಗೆ ಆಗ್ಬಿಟ್ಟದ್ರಿ ಈಗ. ಈಗ ಕೇಳಕ್ಕೆ ಹೋದ್ರ ಡಬಲ್ ಆಗಿಬಿಟ್ಟವ್ರಿ ಭೂಮಿ ರೇಟು. ಅದ್ರಾಗ ಹಳ್ಳ್ಯಾಗ ಕುಲಕರ್ಣಿಯವ್ರ ಹೊಲಗಳು ಮಾಡೋದಾಲರ್ಕ ಲೀಜ್ಗಾರ ಕೊಟ್ಟು ಬಿಟ್ಟಿರ್ತಾರ್ರಿ, ಇಲ್ಲಾಂದ್ರೆ ಪಾಲಿಗೆ ಕೊಟ್ಟು ಬಿಟ್ಟಿರ್ತಾರೆ. ಕುಲಕರ್ಣಿಯವ್ರ ಹೊಲ ಪಾಲಿಗೆ ಮಾಡಿದವರು ಧನ್ಯ ನೋಡ್ರಿ. ನಾ ಮಾಡ್ತೀನಿ ನೀ ಮಾಡ್ತೀನಿ ಅಂತಾರ್ರಿ. ಹಂಗ್ಯಾಕಂತೀವೋ, ನಾವು ಕುಲಕರ್ಣಿಯರ್ ಅದೀವಿ, ನಾವು ಲೀಜಿಗೆ ಕೊಟ್ಟು ಬಂದೀವಿ ನೋಡು. ಕರೆ ಬಿಡು, ನೀ ಅಂದಿದ್ದು ಕರೆನೇ ಅದ. ಮಾಡೋದು ಹಂಗೆ ಲೋಪ ನಮಗೆ ಏನು ಮಾಡ್ಬೇಕು ಮತ್ತ? ಅಲ್ರಿ, ನೀವು ತಪ್ಪು ತಿಳ್ಕೊಬೇಡ್ರಿ, ನಾ ಇದ್ದದ್ದು ಹೇಳಾಕತ್ತೀನಿ. ನೀವೀಗ ಪಾಲಿಗೆ ಕೊಟ್ಟು ಬಂದಿರ್ತೀರಿ ಅಂತ ತಿಳ್ಕೊ ಹೊಲನ, ಅಲ್ಲಿ ಹೊಲ್ದಾಗ ಮೇವು ಕೇಳಂಗಿಲ್ಲ, ಒಟ್ಟು ಕೇಳಂಗಿಲ್ಲ, ಅವರು ದನ ಕುರಿ ಎಲ್ಲ ತಂದು ಮೇಯಿಸ್ತಾರ. ನೀವು ಅದನ್ನ ಮಾಡಂಗಿಲ್ಲ. ಬೆಳೆ ಏನು ಬೆಳೆದಿರ್ತದಲ್ಲ ಅದ್ರಾಗ ಅರ್ಧ ತೊಗೊಂಡ್ ಬಂದು ಬಿಡೋದು ಅಷ್ಟೇ ಕೆಲಸ ನಿಮ್ಮದು. ಹೌದಂತೀರಿ ಅಲ್ಲಂತೀರಿ ಹೇಳ್ರಿ ನೀವು. ಹೌದು ಬಿಡಪ್ಪ, ನೀ ಹೇಳೋದನ್ನು ಕರೆನೇ ಅದ, ಮತ್ತೆ ಏನು ಮಾಡ್ಬೇಕಪ್ಪ. ಅದಾಯ್ತು, ಈಗ ಎಳ್ಳ ಮಷಿನ ಮೊದಲಿನಂಗೆ ಉಳ್ದಲ್ ಬಿಡ್ರಿ. ಅವಾಗ ನೂರು ಸಜ್ಜಿ ರೊಟ್ಟಿ, ನೂರು ಜ್ವಾಳದ ರೊಟ್ಟಿ ತೆಳ್ಳಗೆ ಎಳ್ಳು ಹಚ್ಚಿ ಬಡದಿಟ್ಟು ನೂರು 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 ಶೇಂಗಾ ಹೋಳಿಗೆ ಮಾಡ್ತಿದ್ರಿ. ಎಳ್ಳು ಹೋಳ್ಗೆ ಶೇಂಗಾ ಹೋಳ್ಗೆ ಭಾರಿ ಇತ್ತು ರೀ. ಈಗ ಎಲ್ಲಿ ಮಾಡ್ತಾರೆ? ಈಗ ಹೊಲಕ್ಕೆ ಹೋಗೋದ ಕಡಿಮೆ ಆಗ್ಯಾರ ರೀ. ಹಳ್ಳ್ಯಾಗನು ಮಂದಿ ಭಾಳ ಪರಕ್ ಆಗ್ಯಾರ ಹೇಳ್ರಿ.
ಹೌದೌದ್ರಿ, ಅವಾಗ ನಮ್ಮ ಅಜ್ಜನ ಊರಿಗೆ ಹೋಗ್ತಿದ್ವಲ್ರಿ, ಎತ್ತುಗಳಿಗೆ ಎಷ್ಟು ಚಂದ ಸಿಂಗಾರ ಮಾಡೋರ್ರಿ. ಅವಕ್ಕೆ ಗೆಜ್ಜೆ ಕೊಟ್ಟೋರು, ಗೊಂಡೆ ಕಟ್ಟೋರು. ಅವಕ್ರ ಸಿಂಗಾರ ಮಾಡಿದ್ರೇನೆ ಅವ್ರಿಗೆ ಹಬ್ಬ ರೀ. ಎತ್ತಿನ ಗಾಡ್ಯಾಗ ಎಲ್ಲರ ನಮ್ಮ ಓಣ್ಯಾನ ಮಂದಿನ ಕರ್ಕೊಂಡು ಮನೆ ಮಂದಿ ಎಲ್ಲ ಎಷ್ಟಕ್ಕೊಂದು ಅಡ್ಗೆ ಕಟ್ಕೊಂಡು ಹೊಲಕ್ಕೆ ಹೋದ್ರ ಎಷ್ಟು ಚಂದ ರೀ, ಭಾರಿ ಮಜಾ ಬರ್ತೈತೆ ರೀ ನಮಗೆ ಅವಾಗ. ಹೌದೌದು, ಅವಾಗ ನಮ್ಮದು ಹೊಲ ಸ್ವಂತ ಇದ್ದಾಗ ನಾವು ಹೋಗ್ತಿದ್ವೋಪ. ಹೋಗಿ ಹೊಲಕ್ಕೆ ಪೂಜೆ ಮಾಡಿ ಸೆರಗ ಹೊಡೆದು ಬಂದು ಊಟ ಮಾಡ್ತಿದ್ವಿ. ಎಲ್ಲರೂ ಕೂತು ಊಟ ಮಾಡಿ ಆಮೇಲೆ ತಿರುಗಾಡಕ್ಕೆ ಹೋಗೋರು. ಒಂದು ರೌಂಡು ಸೀತ್ನಿ ಸುಟ್ಕೊಂಡು ತಿನ್ನೋದು, ಕಬ್ಬು ತಿನ್ನೋದು, ಸುಲ್ಗಾಯಿ ತಿನ್ನೋದು ಎಲ್ಲ ತಿಂದು ಸ್ವಲ್ಪ ಹೊತ್ತು ಕೂತು ಮಾತಾಡಿ ಸಂಜೆ ಮುಂದೆ ಮನೆಗೆ ಬರೋರು. ಭಾರಿ ಮಜಾ ಇತ್ತು ಅವಾಗ. ಹಾಂ ಹೌದ್ರಿ, ನಮ್ಮ ಮನೆಗೂ ಸೇಮ್ ಇತ್ತು ಹಂಗೆ. ಮರುದಿವ್ಸ ನೋಡ್ರಿ ಅದ್ರ ಮಜಾನೇ ಬೇರೆ. ಮೂರು ನಾಲ್ಕಕ್ಕೆ ಎದ್ದು ಬಿಡೋರು ಎಲ್ಲರೂ ನಶಿಕ್ನ್ಯಾಗ. ಯಾಕ್ರಿ ಅಷ್ಟು ಜಲ್ದಿ ಯಾಕೆ ಎದ್ದೇಳ್ತಿದ್ರು? ಅಲ್ಲ, ನಿನ್ನೆಲ್ಲ ಹೈರಾಣಾಗಿರ್ತಾರ, ಬಳತನ ಮಲ್ಕೋಬೇಕಿಲ್ಲ ಒಂದು ಸ್ವಲ್ಪ? ಅಲ್ರಿ, ಅಮಾಸಿ ಊಟ, ಶೇಂಗಾ ಹೋಳ್ಗಿ, ಸಜ್ಜಿ ರೊಟ್ಟಿ, ಸೀತ್ನಿ, ಸುಲ್ಗಾಯಿ ಇವೆಲ್ಲ ತಿಂದ್ರೆ ಮನುಷ್ಯಾಗ ಹೆಂಗೆ ಆತದ್ರಿ? ಮುಂಜಾನೆ ಎದ್ದು ನಾಲ್ಕು ಅನ್ನಷ್ಟಿಗೆನೆ ಎಲ್ಲರೂ ನೋಡಿ ತಿಪ್ಪಿಗಳು ಜಾಮ್, ಫುಲ್ ಜಾಮ್ ರೀ. ಹೌದು ಹೌದ್ರಿ, ಅದೊಂದು ದೊಡ್ಡ ಕತೆ. ನೆನ್ಸ್ಕೊಂಡ್ರೆ ಈಗ ನಗು ಬರ್ತದ್ರಿ ನಮಗೆ. ನಾವೇ ನಶಿಗ್ನಾಗ ಇದ್ದೀವಿ ಅನ್ಕೋತಿದ್ವಿ ನಾವು. ನಾವು ಹೇಳೋಕ್ಕಿಂತ ಮೊದಲ ಹೋಗಿ ಫುಲ್ ಜಾಮ್ ಆಗಿಬಿಟ್ಟಿದ್ರಿ ಅಲ್ಲಿ ತಿಪ್ಪಿಗಳು. ನಮಗೆ ಅವಸರ ಅವಸರ ಬಂದಿರ್ತದ, ಮೊದಲೇ ಜಾಗ ಸಿಕ್ಕರೆ ಸಾಕು ಅನ್ನಂಗೆ ಆಗಿರ್ತದ. ಕಾಲ ಕಚಿ ಪಿಚಿ ತುಳ್ಕೊತ ಹೋಗಿ ಪಟಕ್ಕನೆ ಕೂತ ಬಿಡ್ತ್ರಿ ಮೊದಲ. ಈಗ ನಮಗೆ ಒಂಥರ ಅನ್ನಿಸ್ತದ್ರಿ, ಹಂಗೆಲ್ಲ ಹೊರಗೆ ಕುಡ್ದಿದ್ವಿ ನಾವು ಅವಾಗ ಅಂತೇಳಿ. ಈಗ ಟಾಯ್ಲೆಟ್ಗೆ ಹೋಗೋದು ರೂಢಿ ಆಗಿಬಿಟ್ಟಿರ್ತದಲ್ರಿ. ಇನ್ನಾದ್ರೂ ಕೆಲವೊಬ್ರು ಹಳ್ಳ್ಯಾಗ ಹೊರಗೆ ಹೋಗ್ತಾರ್ರಿ. ಹೌದು ಹೌದ್ರಿ, ಪೈಖಾನಿ ಕಟ್ಸ್ಕೊರಿ ಅಂತೇಳಿ ಎಲ್ಲರಿಗೆ ರೊಕ್ಕ ಕೊಟ್ಟಾರ ಕರೆ, ಕಟ್ಸ್ಕೊಳ್ಳೋರು ಕಟ್ಸ್ಕೊಂಡಾರ್ರಿ. ಮೊದ್ಲಿನ ಮಂದಿ ಹೊರಗೆ ಹೋಗೋದು ರೂಢಿ ಇರ್ತದಲ್ಲ, ಅವ್ರು ಇನ್ನೂ ಬಿಟ್ಟಿಲ್ರಿ, ಹೊರಗೆ ಹೋಗ್ತಾರ್ರಿ. ಈಗ ಹಳ್ಳ್ಯಾಗನು ಮಂದಿ ಚೇಂಜ್ ಆಗ್ಯಾರಿ. ಫಿಫ್ಟಿ ಪರ್ಸೆಂಟ್ ಮಂದಿ ಹೊಲಕ್ಕೆ ಹೋಗಂಗಿಲ್ಲ ಸೆರಗ ಹೊಡ್ಯಾಕ. ಇಬ್ರು ಟೂ ವೀಲರ್ ಮೇಲೆ ಹೋಗಿ ಸೆರಗ ಹೊಡ್ಕೊಂಬಂದ್ಬಿಡ್ತಾರ, ಮನ್ಯಾಗ ಬಂದು ಊಟ ಮಾಡ್ತಾರೆ. ಮೊದ್ಲಿಂದ ಬಂದ್ ಮಂದಿ ಏನದಾರಲ್ಲ ಅವ್ರಷ್ಟೇ ಹೋಗ್ತಾರ ನೋಡಿ ಹೊಲಕ್ಕೆ ಈಗ. ಅದು ಕರೆ ಅದ ಬಿಡ್ರಿ. ಅವಾಗ ಎಳ್ಳಮಾಸೆ ಅಂದ್ರೆ ಊರಾಗ ಒಬ್ರು ಮಂದಿನೇ ಇರ್ತದಿಲ್ರಿ, ಅಷ್ಟ್ರು ಹೊಲ್ದಾಗ ಇರ್ತದ್ರಿ ನೋಡ್ರಿ. ಇನ್ನ ಹಳ್ಳ್ಯಾಗ ಅಷ್ಟರ ಅದ್ರಿ, ಸಿಟ್ಯಾಗಂತೂ ಏನೂ ಗೊತ್ತಾಗಂಗಿಲ್ರಿ. ಎಳ್ಳಮಾಸೆ ಅನ್ನೋದ ಗೊತ್ತಾಗಂಗಿಲ್ಲ ನೋಡು. ಅಮಾಸೆ ಇರಲಿ ಹುಣ್ಣಿಮೆ ಇರಲಿ, ಹಾಕಿದ ಬಾಗ್ಲ ಹಾಕಿದಂಗನೆ. ಅದು ಗಂಡ ವಾರ್ತಾ ನೋಡ್ಕೊತ ಕೂತಿರ್ತದ, ಹೆಂಡ್ತಿ ಸ ಧಾರಾವಾಹಿ ನೋಡ್ತಾಳೆ, ಮಕ್ಳು ಬಿಗ್ ಬಾಸ್ ನೋಡ್ತಾರೆ. ಒಂದಾಗಣ ಒಂದು ನೋಡ್ಕೊಂಡು ಇಲ್ಲಾಂದ್ರೆ ಮೊಬೈಲ್ ಹಿಡ್ಕೊಂಡು ಕೂತ್ ಬಿಡೋದು. ಹೌದು ಬಿಡ್ರಿ, ಹೆಂಗೆ ಬರ್ತದ ಕಾಲು ಹಂಗೆ ಹೊಂದ್ಕೊಂಡು ಹೋಗ್ಬಿಡೋದು ನೋಡ್ರಿ. ಹಾಂ ಅಷ್ಟೇ ನೋಡ್ರಿ, ಕಾಲು ಹೆಂಗೆ ಬರ್ತದ ಹಂಗೆ ನೋಡ್ಕೋತ ಹೋಗ್ಬಿಡೋದು. ಯಪ್ಪ ಹೊತ್ತಾಯ್ತಪ್ಪ, ನೋಡ್ರಿಪ್ಪ ಹೋಗಮ್ಮ. ನಾನು ಹೆಂಡ್ತಿ ಹೋಗಿಂದ ಕೊಲೆ ತೊಳೋ ಮರ, ನಾಷ್ಟಕ್ಕೆ ಏನು ಮಾಡ್ಲಿರಿ, ನಾಷ್ಟಕ್ಕೆ ಏನು ಮಾಡ್ಲಿರಿ, ಇಷ್ಟೊತ್ತನ ಯಾಕೆ ಹೋಗಿದ್ರಿ ವಾಕಿಂಗಿಗೆ ಅಂತೇಳಿ. ಇದು ನಿಮ್ಮ ಮನ್ಯಾಗ ಒಂದೇ ಅಲ್ಲ ಹೇಳ್ರಿ, ಎಲ್ಲರ ಮನೆ ದೋಷನೂ ತೂತೆ. ಎಲ್ಲರೂ ಹೆಂಡ್ತಿದ್ರು ಹಿಂಗೆ ಕೇಳ್ತಾರೆ.